ವಿರುದ್ಧ ಸಿಡಿದೆದ್ದಿದ್ದಾರೆ ಅಂಗನವಾಡಿ ಕಾರ್ಯಕರ್ತೆಯರು. ಉಗ್ರ ಹೋರಾಟಕ್ಕೆ ಮುಂದಾಗಿದ್ದಾರೆ ಕಾರ್ಯಕರ್ತೆಯರು. ಸಿಎಂಗೆ ಮನವಿ ಸಲ್ಲಿಸಿದ್ದಾರೆ ಕಾರ್ಯಕರ್ತೆಯರು. ಅಟ್ಲೀಸ್ಟ್ ಸೌಜನ್ಯಕ್ಕಾದ್ರೂ ಬೇಡಿಕೆ ಈಡೇರಿಸ್ತೀವಿ ಅನ್ನುವಂಥ ಭರವಸೆ ಸಿಎಂ ಅವರಿಂದ ಸಿಗಬೇಕಲ್ಲ, ಅದು ಸಿಕ್ಕಿಲ್ಲ. ಮನವಿ ಪಡ್ಕೊಂಡು ಬೇಡಿಕೆ ಈಡೇರಿಸ್ತೀವಿ ಅಂತ ಹೇಳಲೇ ಇಲ್ವಂತೆ ಸಿಎಂ. ಆದ್ದರಿಂದ ಉಗ್ರ ಹೋರಾಟ ಮಾಡ್ತೀವಿ ಅಂತ ಅಂಗನವಾಡಿ ಕಾರ್ಯಕರ್ತೆಯರು ನಿರ್ಧಾರ ಮಾಡಿದ್ದಾರೆ. ಮನವಿ ಕೊಟ್ಟಾಗ ನೋಡ್ತೀವಿ ಮಾಡ್ತೀವಿ ಅನ್ನುವಂಥ ಭರವಸೆ ಕೊಟ್ಬಿಟ್ಟಿದ್ರೆ ಅಟ್ಲೀಸ್ಟ್ ಮಾಡುವಂತ ಭರವಸೆಯೊಂದಿಗೆ ಅವರು ಹೋರಾಟ ಕೈ ಬಿಡ್ತಿದ್ರು. ಸಿಎಂ ಅವರಿಂದ ಏನೂ ರೆಸ್ಪಾನ್ಸ್ ಬರ್ತಾ ಇಲ್ಲ. ಯಾವುದೇ ಸರ್ಕಾರ ಬಂದರೂ ಕೂಡ ನಮ್ಮ ಬೇಡಿಕೆಗಳನ್ನ ಈಡೇರಿಸಲ್ಲ. ಹಾಗಾಗಿ ಈ ಬಾರಿ ನಾವು ಉಗ್ರ ಹೋರಾಟ ಮಾಡ್ತೀವಿ ಅಂತ ಅಂಗನವಾಡಿ ಕಾರ್ಯಕರ್ತೆಯರು ಹೋರಾಟಕ್ಕಿಳಿದಿದ್ದಾರೆ. ಮೊನ್ನೆಲ್ಲ ಆಶಾ ಕಾರ್ಯಕರ್ತೆಯರ ಹೋರಾಟ ಆಯಿತು. ಆ ಹೋರಾಟಕ್ಕೆ republic Kannada ಧ್ವನಿ ಆಯಿತು. republic Kannada ವರದಿಯ ಬಳಿಕ ಸಿಎಂ ಸಿದ್ದರಾಮಯ್ಯನವರು ಅಲರ್ಟ್ ಆದ್ರು. ಅವರ ಬೇಡಿಕೆ ಈಡೇರಿಸೋದಕ್ಕೆ ಮುಂದಾದ್ರು. ಈಗ what next? Anganwadi ಕಾರ್ಯಕರ್ತೆಯರ ಹೋರಾಟ. ಇವರ ಬೇಡಿಕೆಗಳನ್ನ ಈಡೇರಿಸ್ತಾರ? ಈಡೇರಿಸೋ ತನಕ ಕೂಡ ಹೋರಾಟ ಮಾಡ್ತೀವಿ ಅಂತ ಪಟ್ಟು ಹಿಡಿದಿದ್ದಾರೆ.
CMBT ನಮಗೆ ಅಸಮಾಧಾನಕರ ಅಂತ ಅನಿಸ್ತೈತೆ ಸರ್. ಯಾಕೆ ಅಂತಂದರೆ ನೀವು ಸ್ಟ್ರೈಕ್ ಮಾಡ್ತಾ ಇದ್ದೇವೆ ಅಂದರೆ ಸ್ಟ್ರೈಕ್ ವಾಪಸ್ ತಗೊಳ್ಳಿ, ನಾನು ನೋಡ್ತೀನಿ. ಕೃಷ್ಣ ಬೈರೇಗೌಡ ಅವ್ರನ್ನ ಕಳಿಸಿದ್ವಲ್ಲ, ಮನವಿ ತೊಗೊಂಡ್ರಲ್ಲ, ನನ್ನ ನೆನಪಲ್ಲಿದೆ ಅಷ್ಟೇ. ಈ ರಿಯಾಕ್ಷನ್ಗೆ ನಾವು 2 ಗಂಟೆವರೆಗೂ ಕಾಯ್ಕೊಂಡು 2-3 ದಿನ ಈ ಚಳಿನಲ್ಲಿ ನಾವು ಕೆಲಸ ಮಾಡಬೇಕಿತ್ತ, ಬಂದು ಸ್ಟ್ರೈಕ್ ಮಾಡಬೇಕಿತ್ತ. ಈ ಒಂದು ಭೇಟಿ ನಮಗೆ ಅಸಮಾಧಾನಕರ ಆಗಿದೆ. ಹಾಗಾಗಿ ನಾವು ಈ ಒಂದು ಡಿಸಿಷನಿಗೆ ಒಪ್ಕೋತಾ ಇಲ್ಲ. ನಾವು ಸ್ಟ್ರೈಕನ್ನು ರಾತ್ರಿ ಮುಂದುವರಿಸ್ತಾ ಇದ್ದೀವಿ ಸರ್. ನೀವು ಸ್ಟ್ರೈಕ್ ತಗೊಂಡು ವಾಪಸ್ ಮನೆಗೆ ಹೋಗ್ರಿ ಅಂತಂದರೆ ಅಷ್ಟು ಸಾವಿರ ಜನ ಅಲ್ಲಿ ಹೆಣ್ಮಕ್ಳು ಕೂತಿದ್ದಾರೆ. ಸ್ವಲ್ಪ ಸೌಜನ್ಯ ಬೇಡವಾ ಸರ್?
ಉತ್ತರಗಳೇನು ಹೇಳಬೇಕು?
ಸೌಜನ್ಯನಾರು ಬೇಡವಾ? ಸೌಜನ್ಯಕ್ಕೋಸ್ಕರನಾರು ಬಂದಿದ್ದೀರಮ್ಮ, ಏನಾಗಬೇಕು ನಾನು ನೋಡ್ತೀನಿ, ಹೋಗಿ ಪರವಾಗಿಲ್ಲ, ವಾಪಸ್ ತಗೊಳ್ಳಿ ಮನೆಗೆ ಹೋಗ್ಬೇಡಿ ಅಂತ ಅಂದರೆ 2 ನಿಮಿಷ, 2 ಸೆಕೆಂಡು, 2 ಸೆಕೆಂಡು ಇಲ್ಲ. ನಾವು ಇದನ್ನು ಖಂಡಿಸ್ತೀವಿ ಸರ್. CMBT ನಮಗೆ ಅಸಮಾಧಾನಕರ ಅಂತ ಅನಿಸ್ತೈತೆ ಸರ್. ಯಾಕೆ ಅಂತಂದರೆ ನೀವು ಸ್ಟ್ರೈಕ್
ವಿರುದ್ಧ ಸಿಡಿದೆದ್ದಿದ್ದಾರೆ ಅಂಗನವಾಡಿ ಕಾರ್ಯಕರ್ತೆಯರು. ಉಗ್ರ ಹೋರಾಟಕ್ಕೆ ಮುಂದಾಗಿದ್ದಾರೆ ಕಾರ್ಯಕರ್ತೆಯರು. ಸಿಎಂಗೆ ಮನವಿ ಸಲ್ಲಿಸಿದ್ದಾರೆ ಕಾರ್ಯಕರ್ತೆಯರು. ಅಟ್ಲೀಸ್ಟ್ ಸೌಜನ್ಯಕ್ಕಾದ್ರೂ ಬೇಡಿಕೆ ಈಡೇರಿಸ್ತೀವಿ ಅನ್ನುವಂಥ ಭರವಸೆ ಸಿಎಂ ಅವರಿಂದ ಸಿಗಬೇಕಲ್ಲ, ಅದು ಸಿಕ್ಕಿಲ್ಲ. ಮನವಿ ಪಡ್ಕೊಂಡು ಬೇಡಿಕೆ ಈಡೇರಿಸ್ತೀವಿ ಅಂತ ಹೇಳಲೇ ಇಲ್ವಂತೆ ಸಿಎಂ. ಆದ್ದರಿಂದ ಉಗ್ರ ಹೋರಾಟ ಮಾಡ್ತೀವಿ ಅಂತ ಅಂಗನವಾಡಿ ಕಾರ್ಯಕರ್ತೆಯರು ನಿರ್ಧಾರ ಮಾಡಿದ್ದಾರೆ. ಮನವಿ ಕೊಟ್ಟಾಗ ನೋಡ್ತೀವಿ ಮಾಡ್ತೀವಿ ಅನ್ನುವಂಥ ಭರವಸೆ ಕೊಟ್ಬಿಟ್ಟಿದ್ರೆ ಅಟ್ಲೀಸ್ಟ್ ಮಾಡುವಂಥ ಭರವಸೆಯೊಂದಿಗೆ ಅವರು ಹೋರಾಟ ಕೈ ಬಿಡ್ತಿದ್ರು. ಸಿಎಂ ಅವರಿಂದ ಏನೂ ರೆಸ್ಪಾನ್ಸ್ ಬರ್ತಾ ಇಲ್ಲ. ಯಾವುದೇ ಸರ್ಕಾರ ಬಂದರೂ ಕೂಡ ನಮ್ಮ ಬೇಡಿಕೆಗಳನ್ನ ಈಡೇರಿಸಲ್ಲ. ಹಾಗಾಗಿ ಈ ಬಾರಿ ನಾವು ಉಗ್ರ ಹೋರಾಟ ಮಾಡ್ತೀವಿ ಅಂತ ಅಂಗನವಾಡಿ ಕಾರ್ಯಕರ್ತೆಯರು ಹೋರಾಟಕ್ಕಿಳಿದಿದ್ದಾರೆ. ಮೊನ್ನೆಲ್ಲ ಆಶಾ ಕಾರ್ಯಕರ್ತೆಯರ ಹೋರಾಟ ಆಯಿತು. ಆ ಹೋರಾಟಕ್ಕೆ republic Kannada ಧ್ವನಿ ಆಯಿತು. republic Kannada ವರದಿಯ ಬಳಿಕ ಸಿಎಂ ಸಿದ್ದರಾಮಯ್ಯನವರು ಅಲರ್ಟ್ ಆದ್ರು. ಅವರ ಬೇಡಿಕೆ ಈಡೇರಿಸೋದಕ್ಕೆ ಮುಂದಾದ್ರು. ಈಗ what next? Anganwadi ಕಾರ್ಯಕರ್ತೆಯರ ಹೋರಾಟ. ಇವರ ಬೇಡಿಕೆಗಳನ್ನ ಈಡೇರಿಸ್ತಾರ? ಈಡೇರಿಸೋ ತನಕ ಕೂಡ ಹೋರಾಟ ಮಾಡ್ತೀವಿ ಅಂತ ಪಟ್ಟು ಹಿಡಿದಿದ್ದಾರೆ.
ಇನ್ನು ಮಾಡ್ತೀವಿ. ಇನ್ನು ಎಷ್ಟೋ ಜನ MLAಗಳಿಗಾಗಿರ್ಬೋದು, ಔಷಧಿ ತರಲಿಕ್ಕೂ ದುಡ್ಡಿಲ್ಲ.
CMBT ನಮಗೆ ಅಸಮಾಧಾನಕರ ಅಂತ ಅನಿಸ್ತೈತೆ ಸರ್. ಯಾಕೆ ಅಂತಂದರೆ ನೀವು ಸ್ಟ್ರೈಕ್ ಮಾಡ್ತಾ ಇದ್ದೇವೆ ಅಂದರೆ ಸ್ಟ್ರೈಕ್ ವಾಪಸ್ ತಗೊಳ್ಳಿ, ನಾನು ನೋಡ್ತೀನಿ. ಕೃಷ್ಣ ಬೈರೇಗೌಡ ಅವ್ರನ್ನ ಕಳಿಸಿದ್ವಲ್ಲ, ಮನವಿ ತೊಗೊಂಡ್ರಲ್ಲ, ನನ್ನ ನೆನಪಲ್ಲಿದೆ ಅಷ್ಟೇ. ಈ ರಿಯಾಕ್ಷನ್ಗೆ ನಾವು 2 ಗಂಟೆವರೆಗೂ ಕಾಯ್ಕೊಂಡು 2-3 ದಿನ ಈ ಚಳಿನಲ್ಲಿ ನಾವು ಕೆಲಸ ಮಾಡಬೇಕಿತ್ತ, ಬಂದು ಸ್ಟ್ರೈಕ್ ಮಾಡಬೇಕಿತ್ತ? ಈ ಒಂದು ಭೇಟಿ ನಮಗೆ ಅಸಮಾಧಾನಕರ ಆಗಿದೆ. ಹಾಗಾಗಿ ನಾವು ಈ ಒಂದು ಡಿಸಿಷನಿಗೆ ಒಪ್ಕೋತಾ ಇಲ್ಲ. ನಾವು ಸ್ಟ್ರೈಕನ್ನು ರಾತ್ರಿ ಮುಂದುವರಿಸ್ತಾ ಇದ್ದೀವಿ ಸರ್. ನೀವು ಸ್ಟ್ರೈಕ್ ತಗೊಂಡು ವಾಪಸ್ ಮನೆಗೆ ಹೋಗ್ರಿ ಅಂತಂದರೆ ಅಷ್ಟು ಸಾವಿರ ಜನ ಅಲ್ಲಿ ಹೆಣ್ಮಕ್ಳು ಕೂತಿದ್ದಾರೆ. ಸ್ವಲ್ಪ ಸೌಜನ್ಯ ಬೇಡವಾ ಸರ್?
ಅವರಿಗೆ ನಾವು ಉತ್ತರಗಳೇನು ಹೇಳಬೇಕು?
ಸೌಜನ್ಯನಾರು ಬೇಡವಾ? ಸೌಜನ್ಯಕ್ಕೋಸ್ಕರನಾರು ಬಂದಿದ್ದೀರಮ್ಮ, ಏನಾಗಬೇಕು ನಾನು ನೋಡ್ತೀನಿ, ಹೋಗಿ ಪರವಾಗಿಲ್ಲ, ವಾಪಸ್ ತಗೊಳ್ಳಿ ಮನೆಗೆ ಹೋಗ್ಬೇಡಿ ಅಂತ ಅಂದರೆ 2 ನಿಮಿಷ, 2 ಸೆಕೆಂಡು, 2 ಸೆಕೆಂಡು ಇಲ್ಲ.
ಸೆಕೆಂಡು. ಸೆಕೆಂಡು.
ನಾವು ಇದನ್ನು ಖಂಡಿಸ್ತೀವಿ ಸರ್. CMBT ನಮಗೆ ಅಸಮಾಧಾನಕರ ಅಂತ ಅನಿಸ್ತೈತೆ ಸರ್. ಯಾಕೆ ಅಂತಂದರೆ ನೀವು ಸ್ಟ್ರೈಕ್
ವಿರುದ್ಧ ಸಿಡಿದೆದ್ದಿದ್ದಾರೆ ಅಂಗನವಾಡಿ ಕಾರ್ಯಕರ್ತೆಯರು. ಉಗ್ರ ಹೋರಾಟಕ್ಕೆ ಮುಂದಾಗಿದ್ದಾರೆ ಕಾರ್ಯಕರ್ತೆಯರು. ಸಿಎಂಗೆ ಮನವಿ ಸಲ್ಲಿಸಿದ್ದಾರೆ ಕಾರ್ಯಕರ್ತೆಯರು. ಅಟ್ಲೀಸ್ಟ್ ಸೌಜನ್ಯಕ್ಕಾದ್ರೂ ಬೇಡಿಕೆ ಈಡೇರಿಸ್ತೀವಿ ಅನ್ನುವಂಥ ಭರವಸೆ ಸಿಎಂ ಅವರಿಂದ ಸಿಗಬೇಕಲ್ಲ, ಅದು ಸಿಕ್ಕಿಲ್ಲ. ಮನವಿ ಪಡ್ಕೊಂಡು ಬೇಡಿಕೆ ಈಡೇರಿಸ್ತೀವಿ ಅಂತ ಹೇಳಲೇ ಇಲ್ವಂತೆ ಸಿಎಂ. ಆದ್ದರಿಂದ ಉಗ್ರ ಹೋರಾಟ ಮಾಡ್ತೀವಿ ಅಂತ ಅಂಗನವಾಡಿ ಕಾರ್ಯಕರ್ತೆಯರು ನಿರ್ಧಾರ ಮಾಡಿದ್ದಾರೆ. ಮನವಿ ಕೊಟ್ಟಾಗ ನೋಡ್ತೀವಿ ಮಾಡ್ತೀವಿ ಅನ್ನುವಂಥ ಭರವಸೆ ಕೊಟ್ಬಿಟ್ಟಿದ್ರೆ ಅಟ್ಲೀಸ್ಟ್ ಮಾಡುವಂತ ಭರವಸೆಯೊಂದಿಗೆ ಅವರು ಹೋರಾಟ ಕೈ ಬಿಡ್ತಿದ್ರು. ಸಿಎಂ ಅವರಿಂದ ಏನೂ ರೆಸ್ಪಾನ್ಸ್ ಬರ್ತಾ ಇಲ್ಲ. ಯಾವುದೇ ಸರ್ಕಾರ ಬಂದರೂ ಕೂಡ ನಮ್ಮ ಬೇಡಿಕೆಗಳನ್ನ ಈಡೇರಿಸಲ್ಲ. ಹಾಗಾಗಿ ಈ ಬಾರಿ ನಾವು ಉಗ್ರ ಹೋರಾಟ ಮಾಡ್ತೀವಿ ಅಂತ ಅಂಗನವಾಡಿ ಕಾರ್ಯಕರ್ತೆಯರು ಹೋರಾಟಕ್ಕಿಳಿದಿದ್ದಾರೆ. ಮೊನ್ನೆ ಎಲ್ಲ ಆಶಾ ಕಾರ್ಯಕರ್ತೆಯರ ಹೋರಾಟ ಆಯಿತು. ಆ ಹೋರಾಟಕ್ಕೆ republic Kannada ಧ್ವನಿ ಆಯಿತು. republic Kannada ವರದಿಯ ಬಳಿಕ ಸಿಎಂ ಸಿದ್ದರಾಮಯ್ಯನವರು ಅಲರ್ಟ್ ಆದ್ರು. ಅವರ ಬೇಡಿಕೆ ಈಡೇರಿಸೋದಕ್ಕೆ ಮುಂದಾದ್ರು. ಈಗ what next? Anganwadi ಕಾರ್ಯಕರ್ತೆಯರ ಹೋರಾಟ, ಇವರ ಬೇಡಿಕೆಗಳನ್ನ ಈಡೇರಿಸ್ತಾರ? ಈಡೇರಿಸೋ ತನಕ ಕೂಡ ಹೋರಾಟ ಮಾಡ್ತೀವಿ ಅಂತ ಪಟ್ಟು ಹಿಡಿದಿದ್ದಾರೆ.
200 ರೂಪಾಯಿಂದ ದುಡಿತಾ ದುಡಿತಾ ರೈತರು ಬಂದು ಬಂದು ಇನ್ನೂ ಮಾಡ್ತೀವಿ. ಇನ್ನು ಎಷ್ಟೋ ಜನ MLAಗಳಿಗಾಗಿರ್ಬೋದು, ಔಷಧಿ ತರಲಿಕ್ಕೂ ದುಡ್ಡಿಲ್ಲ.
CMBT ನಮಗೆ ಅಸಮಾಧಾನಕರ ಅಂತ ಅನಿಸ್ತೈತೆ ಸರ್. ಯಾಕೆ ಅಂತಂದರೆ ನೀವು ಸ್ಟ್ರೈಕ್ ಮಾಡ್ತಾ ಇದ್ದೇವೆ ಅಂದರೆ ಸ್ಟ್ರೈಕ್ ವಾಪಸ್ ತಗೊಳ್ಳಿ, ನಾನು ನೋಡ್ತೀನಿ. ಕೃಷ್ಣ ಬೈರೇಗೌಡ ಅವ್ರನ್ನ ಕಳಿಸಿದ್ವಲ್ಲ, ಮನವಿ ತೊಗೊಂಡ್ರಲ್ಲ, ನನ್ನ ನೆನಪಲ್ಲಿದೆ ಅಷ್ಟೇ. ಈ ರಿಯಾಕ್ಷನ್ಗೆ ನಾವು 2 ಗಂಟೆವರೆಗೂ ಕಾಯ್ಕೊಂಡು 2-3 ದಿನ ಈ ಚಳಿನಲ್ಲಿ ನಾವು ಕೆಲಸ ಮಾಡಬೇಕಿತ್ತ, ಬಂದು ಸ್ಟ್ರೈಕ್ ಮಾಡಬೇಕಿತ್ತ? ಈ ಒಂದು ಭೇಟಿ ನಮಗೆ ಅಸಮಾಧಾನಕರ ಆಗಿದೆ. ಹಾಗಾಗಿ ನಾವು ಈ ಒಂದು ಡಿಸಿಷನಿಗೆ ಒಪ್ಕೋತಾ ಇಲ್ಲ. ನಾವು ಸ್ಟ್ರೈಕನ್ನು ರಾತ್ರಿ ಮುಂದುವರಿಸ್ತಾ ಇದ್ದೀವಿ ಸರ್. ನೀವು ಸ್ಟ್ರೈಕ್ ತಗೊಂಡು ವಾಪಸ್ ಮನೆಗೆ ಹೋಗ್ರಿ ಅಂತಂದರೆ ಅಷ್ಟು ಸಾವಿರ ಜನ ಅಲ್ಲಿ ಹೆಣ್ಮಕ್ಳು ಕೂತಿದ್ದಾರೆ. ಸ್ವಲ್ಪ ಸೌಜನ್ಯ ಬೇಡವಾ ಸರ್?
ಅವರಿಗೆ ನಾವು ಉತ್ತರಗಳೇನು ಹೇಳಬೇಕು?
ಸೌಜನ್ಯನಾರು ಬೇಡವಾ? ಸೌಜನ್ಯಕ್ಕೋಸ್ಕರನಾರು ಬಂದಿದ್ದೀರಮ್ಮ, ಏನಾಗಬೇಕು ನಾನು ನೋಡ್ತೀನಿ, ಹೋಗಿ ಪರವಾಗಿಲ್ಲ, ವಾಪಸ್ ತಗೊಳ್ಳಿ ಮನೆಗೆ ಹೋಗ್ಬೇಡಿ ಅಂತ ಅಂದರೆ 2 ನಿಮಿಷ, 2 ಸೆಕೆಂಡು, 2 ಸೆಕೆಂಡು ಇಲ್ಲ. ನಾವು ಇದನ್ನು ಖಂಡಿಸ್ತೀವಿ ಸರ್. CMBT ನಮಗೆ ಅಸಮಾಧಾನಕರ ಅಂತ ಅನಿಸ್ತೈತೆ ಸರ್. ಯಾಕೆ ಅಂತಂದರೆ ನೀವು
ವಿರುದ್ಧ ಸಿಡಿದೆದ್ದಿದ್ದಾರೆ ಅಂಗನವಾಡಿ ಕಾರ್ಯಕರ್ತೆಯರು. ಉಗ್ರ ಹೋರಾಟಕ್ಕೆ ಮುಂದಾಗಿದ್ದಾರೆ ಕಾರ್ಯಕರ್ತೆಯರು. ಸಿಎಂಗೆ ಮನವಿ ಸಲ್ಲಿಸಿದ್ದಾರೆ ಕಾರ್ಯಕರ್ತೆಯರು. ಅಟ್ಲೀಸ್ಟ್ ಸೌಜನ್ಯಕ್ಕಾದ್ರೂ ಬೇಡಿಕೆ ಈಡೇರಿಸ್ತೀವಿ ಅನ್ನುವಂಥ ಭರವಸೆ ಸಿಎಂ ಅವರಿಂದ ಸಿಗಬೇಕಲ್ಲ, ಅದು ಸಿಕ್ಕಿಲ್ಲ. ಮನವಿ ಪಡ್ಕೊಂಡು ಬೇಡಿಕೆ ಈಡೇರಿಸ್ತೀವಿ ಅಂತ ಹೇಳಲೇ ಇಲ್ವಂತೆ ಸಿಎಂ. ಆದ್ದರಿಂದ ಉಗ್ರ ಹೋರಾಟ ಮಾಡ್ತೀವಿ ಅಂತ ಅಂಗನವಾಡಿ ಕಾರ್ಯಕರ್ತೆಯರು ನಿರ್ಧಾರ ಮಾಡಿದ್ದಾರೆ. ಮನವಿ ಕೊಟ್ಟಾಗ ನೋಡ್ತೀವಿ ಮಾಡ್ತೀವಿ ಅನ್ನುವಂಥ ಭರವಸೆ ಕೊಟ್ಬಿಟ್ಟಿದ್ರೆ ಅಟ್ಲೀಸ್ಟ್ ಮಾಡುವಂತ ಭರವಸೆಯೊಂದಿಗೆ ಅವರು ಹೋರಾಟ ಕೈ ಬಿಡ್ತಿದ್ರು. ಸಿಎಂ ಅವರಿಂದ ಏನೂ ರೆಸ್ಪಾನ್ಸ್ ಬರ್ತಾ ಇಲ್ಲ. ಯಾವುದೇ ಸರ್ಕಾರ ಬಂದರೂ ಕೂಡ ನಮ್ಮ ಬೇಡಿಕೆಗಳನ್ನ ಈಡೇರಿಸಲ್ಲ. ಹಾಗಾಗಿ ಈ ಬಾರಿ ನಾವು ಉಗ್ರ ಹೋರಾಟ ಮಾಡ್ತೀವಿ ಅಂತ ಅಂಗನವಾಡಿ ಕಾರ್ಯಕರ್ತೆಯರು ಹೋರಾಟಕ್ಕಿಳಿದಿದ್ದಾರೆ. ಮೊನ್ನೆಲ್ಲ ಆಶಾ ಕಾರ್ಯಕರ್ತೆಯರ ಹೋರಾಟ ಆಯಿತು. ಆ ಹೋರಾಟಕ್ಕೆ republic Kannada ಧ್ವನಿ ಆಯಿತು. republic Kannada ವರದಿಯ ಬಳಿಕ ಸಿಎಂ ಸಿದ್ದರಾಮಯ್ಯನವರು ಅಲರ್ಟ್ ಆದ್ರು. ಅವರ ಬೇಡಿಕೆ ಈಡೇರಿಸೋದಕ್ಕೆ ಮುಂದಾದ್ರು. ಈಗ what next? Anganwadi ಕಾರ್ಯಕರ್ತೆಯರ ಹೋರಾಟ. ಇವರ ಬೇಡಿಕೆಗಳನ್ನ ಈಡೇರಿಸ್ತಾರ? ಈಡೇರಿಸೋ ತನಕ ಕೂಡ ಹೋರಾಟ ಮಾಡ್ತೀವಿ ಅಂತ ಪಟ್ಟು ಹಿಡಿದಿದ್ದಾರೆ.
200 ರೂಪಾಯಿಂದ ದುಡಿತಾ ದುಡಿತಾ ರೈತರು ಬಂದು ಬಂದು ಇನ್ನೂ ಮಾಡ್ತೀವಿ. ಇನ್ನು ಎಷ್ಟೋ ಜನ MLAಗಳಿಗಾಗಿರ್ಬೋದು, ಔಷಧಿ ತರಲಿಕ್ಕೂ ದುಡ್ಡಿಲ್ಲ.
CMBT ನಮಗೆ ಅಸಮಾಧಾನಕರ ಅಂತ ಅನಿಸ್ತೈತೆ ಸರ್. ಯಾಕೆ ಅಂತಂದರೆ ನೀವು ಸ್ಟ್ರೈಕ್ ಮಾಡ್ತಾ ಇದ್ದೀವಿ ಅಂದರೆ ಸ್ಟ್ರೈಕ್ ವಾಪಸ್ ತಗೊಳ್ಳಿ, ನಾನು ನೋಡ್ತೀನಿ. ಕೃಷ್ಣ ಬೈರೇಗೌಡ ಅವ್ರನ್ನ ಕಳಿಸಿದ್ವಲ್ಲ, ಮನವಿ ತೊಗೊಂಡ್ರಲ್ಲ, ನನ್ನ ನೆನಪಲ್ಲಿದೆ ಅಷ್ಟೇ. ಈ ರಿಯಾಕ್ಷನ್ಗೆ ನಾವು 2 ಗಂಟೆವರೆಗೂ ಕಾಯ್ಕೊಂಡು 2-3 ದಿನ ಈ ಚಳಿನಲ್ಲಿ ನಾವು ಕೆಲಸ ಮಾಡಬೇಕಿತ್ತ, ಬಂದು ಸ್ಟ್ರೈಕ್ ಮಾಡಬೇಕಿತ್ತ? ಈ ಒಂದು ಭೇಟಿ ನಮಗೆ ಅಸಮಾಧಾನಕರ ಆಗಿದೆ. ಹಾಗಾಗಿ ನಾವು ಈ ಒಂದು ಡಿಸಿಷನಿಗೆ ಒಪ್ಕೋತಾ ಇಲ್ಲ. ನಾವು ಸ್ಟ್ರೈಕನ್ನು ರಾತ್ರಿ ಮುಂದುವರಿಸ್ತಾ ಇದ್ದೀವಿ ಸರ್. ನೀವು ಸ್ಟ್ರೈಕ್ ತಗೊಂಡು ವಾಪಸ್ ಮನೆಗೆ ಹೋಗ್ರಿ ಅಂತಂದರೆ ಅಷ್ಟು ಸಾವಿರ ಜನ ಅಲ್ಲಿ ಹೆಣ್ಮಕ್ಳು ಕೂತಿದ್ದಾರೆ. ಸ್ವಲ್ಪ ಸೌಜನ್ಯ ಬೇಡವಾ ಸರ್?
ಉತ್ತರಗಳೇನು ಹೇಳಬೇಕು?
ಸೌಜನ್ಯನಾರು ಬೇಡವಾ? ಸೌಜನ್ಯಕ್ಕೋಸ್ಕರನಾರು ಬಂದಿದ್ದೀರಮ್ಮ, ಏನಾಗಬೇಕು ನಾನು ನೋಡ್ತೀನಿ, ಹೋಗಿ ಪರವಾಗಿಲ್ಲ, ವಾಪಸ್ ತಗೊಳ್ಳಿ ಮನೆಗೆ ಹೋಗ್ಬೇಡಿ ಅಂತ ಅಂದರೆ.
ಎಷ್ಟೊತ್ತು ಮಾತಾಡೋದು ನಿಮ್ಗೆ?